ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಸಿಟಿಗೆ ಯಾಕೆ ಕರ್ಕೊಂಡು ಹೋಗ್ತಿದ್ದಾರೆ ಇವರು ಅಂತ ಗೊತ್ತಾಗ್ತಿಲ್ಲ ನನಗೆ. ಕೊನೆ ಬಾರಿ ಸಿಟಿಗೆ ಹೋದಾಗ ಡಿವೋರ್ಸ್ ಅಂದಿದ್ರು, ಈಗೇನು ಮಾಡ್ತಾರೋ ಅಂತ ಭಯ. ಅಮ್ಮ, ನೀನೇ ದಾರಿ ತೋರಿಸ್ಬೇಕು ನನಗೆ ಎಂದುಕೊಳ್ಳುತ್ತಾ ಕನ್ನಡಿಯ ಮುಂದೆ ನಿಂತು ತಯಾರಾದ ಧಾರಿಣಿ ತನ್ನ ಮುಂಗುರುಳನ್ನು ಸರಿ ಮಾಡಿಕೊಂಡು ಇತ್ತ ತಿರುಗುತ್ತಿದ್ದಂತೆ ಬಾಗಿಲು ದೂಡಿ ಒಳಬಂದ ಪೃಥ್ವಿ. ತಯಾರಾಗಿದೆಯಾ ಧಾರಿಣಿ, ಬಾ ಹೋಗೋಣ ಎಂದ ಅವಳನ್ನೇ ನೋಡಿ. ಹಾಂ, ಆದರೆ ರಾಗ ಎಳೆದಳು ಅವನನ್ನೇ ನೋಡುತ್ತಾ ಕೇಳಲೋ ಬೇಡವೋ ಎಂಬಂತೆ. ಆದರೆ ಏನು ಹೇಳು? ಕೇಳಿದ ತನ್ನ ತೋಳನ್ನು ಸರಿಯಾಗಿ ಮಡಚುತ್ತಾ. ಸಿಟಿಗೆ ಯಾಕೆ ಹೋಗ್ತಿದ್ದೀವಿ ಅಂತ ಗೊತ್ತಾಗಲಿಲ್ಲ ಎಂದಳು ಅವನನ್ನೇ ನೋಡುತ್ತಾ ಸಣ್ಣ ಧ್ವನಿಯಲ್ಲಿ. ಅಷ್ಟೇನಾ, ಗೊತ್ತಾಗುತ್ತೆ ಬಾ ಎಂದವ ತಲೆ ಕೂದಲು ಸರಿ ಮಾಡಿಕೊಳ್ಳುತ್ತಾ ಹೊರಬಂದ. ಅವನ ಹಿಂದೆಯೇ ಬಂದಳು ಧಾರಿಣಿ. ಸಂಜೆಯ 6 ಗಂಟೆ ದಾಟಿತ್ತು. ಇಬ್ಬರೂ ಮೆಟ್ಟಿಲಿಳಿದು ಬಂದಾಗ ಹಾಲ್ನಲ್ಲಿ ಕುಳಿತಿದ್ದ ಕಾತ್ಯಾಯಿನಿ ಮತ್ತು ಸುಗುಣ ಅವರನ್ನೇ ನೋಡಿದರು ದಿಟ್ಟಿಸಿ. ಹ್ಞೂ, ಎಲ್ಲಿಗೆ ಹೋಗ್ತಿದೆ ಸವಾರಿ? ಕೇಳಿದರು ಕಾತ್ಯಾಯಿನಿ. ಧಾರಿಣಿ ಸುಮ್ಮನೆ ನಿಂತಳು ಪೃಥ್ವಿಯತ್ತ ನೋಡಿ. ಸಿಟಿಗೆ ಹೋಗ್ತಿದ್ದೀವಿ ಅಮ್ಮ, ಬರೋದು ತಡ ಆದರೆ ನೀವು ಮಲ್ಕೊಳ್ಳಿ ಎಂದವನೇ ಗೌಡರ ಕೋಣೆಯತ್ತ ಹೆಜ್ಜೆ ಇಟ್ಟ. ನಿನ್ನ ಹೆಂಡ್ತಿನ ನೀನು ಹೀಗೆ ಕರ್ಕೊಂಡು ಹೊರಟ್ರೆ ರಾತ್ರಿ ಅಡುಗೆ ಯಾರು ಮಾಡ್ತಾರೆ ಎಂದರು ಅವ ಮುಂದೆ ಹೋದರೂ ಧಾರಿಣಿಯನ್ನೇ ಗುರಾಯಿಸಿ. ಅವರ ಪ್ರಶ್ನೆ ಕೇಳಿ ನಿಂತು ಹಿಂದೆ ತಿರುಗಿದ ಪೃಥ್ವಿ, ಅಮ್ಮ ಇವತ್ತೊಂದು ರಾತ್ರಿ ಅಷ್ಟೇ, ಅಡುಗೆ ಅತ್ತಿಗೆಗೆ ಮಾಡೋದಕ್ಕೆ ಹೇಳು ಎಂದ ಅಲ್ಲಿಯೇ ಇದ್ದ ಸುಗುಣಳನ್ನು ನೋಡುತ್ತಾ. ಅವನ ಮಾತಿಗೆ ಸುಗುಣ ನಾನಾ ಎಂದು ಬಾಯಿ ತೆರೆದಳು. ಮಧ್ಯಾಹ್ನ ಅಡುಗೆ ಜಾಸ್ತಿನೇ ಮಾಡಿದ್ದೆ ಅತ್ತೆ, ಅದೆಲ್ಲ ಹಾಗೇ ಇದೆ, ಅನ್ನ ಮಾಡಬೇಕು ಅಷ್ಟೇ ಈಗ ಎಂದಳು ಧಾರಿಣಿ ಭಯವಿಲ್ಲದೆ. ಸೊಸೆಯಾಗಿ ಎಲ್ಲವನ್ನೂ ಯೋಚಿಸಿರುತ್ತಿದ್ದಳು ಮೊದಲೇ. ಆಯ್ತಲ್ಲ ಅಡುಗೆ, ನಾನು ಅಪ್ಪನಿಗೆ ಹೇಳಿ ಬರ್ತೀನಿ ಎಂದ ಪೃಥ್ವಿ ಮುಂದೆ ನಡೆದ. ಏಯ್ ದರಿದ್ರ, ಎಲ್ಲಿಗೆ ಹೋಗ್ತಿದ್ಯಾ ಅವನ ಜೊತೆ? ಜೋರು ಮಾಡಿ ಕೇಳಿದರು ಕಾತ್ಯಾಯಿನಿ ಮತ್ತೆ ಧಾರಿಣಿಗೆ. ಅವರೇ ಹೇಳಿದ್ರಲ್ಲ ಅತ್ತೆ ಸಿಟಿಗೆ ಅಂತ ಎಂದಳು ಧಾರಿಣಿ ಸಹಜವಾಗಿ. ನಿನ್ನನ್ನು ನೋಡಿದ್ರೇನೆ ಉರಿದು ಬೀಳ್ತಿದ್ದ ಅವನು, ಈಗ ಅವನನ್ನು ನಿನ್ನ ಪರವಾಗಿ ಮಾಡ್ಕೊಂಡ್ಬಿಟ್ಟೆ ಅಲ್ವಾ ನೀನು ಎಂದರು ಗದರಿಸಿ. ನಾನ್ಯಾಕೆ ಅವರನ್ನು ನನ್ನ ಪರವಾಗಿ ಮಾಡ್ಕೊಳ್ಳಿ ಅತ್ತೆ, ಅವರು ನನ್ನ ಗಂಡ, ಗಂಡನ ಜೊತೆ ಹೆಂಡತಿ ಹೊರಗೆ ಹೋಗೋದು ತಪ್ಪಾ? ಧೈರ್ಯದಿಂದ ಕೇಳಿದಳು. ಅವಳ ಮಾತಿಗೆ ಇನ್ನೂ ಕೋಪಗೊಂಡರು ಕಾತ್ಯಾಯಿನಿ. ನೋಡಿ ಅತ್ತೆ, ನಿಮಗೆ ವಾದಿಸ್ತಾಳೆ ಇವಳು ಎಂದಳು ಸುಗುಣ ಧಾರಿಣಿಯನ್ನೇ ಕೋಪದಿಂದ ನೋಡಿ. ಏಯ್ ದರಿದ್ರ, ನಿನ್ನನ್ನು ಎಂದು ಹಲ್ಲು ಕಡಿದ ಕಾತ್ಯಾಯಿನಿಯವರನ್ನು ನೋಡಿ. ಧಾರಿಣಿ ಅತ್ತೆ, ತನ್ನ ಹೆಸರನ್ನು ಸರಿಯಾಗಿ ಕರೆಯುವಂತೆ ಗಟ್ಟಿಯಾಗಿ ಎಂದಳು ಅವರನ್ನೇ ನೋಡಿ. ಬಾ ಧಾರಿಣಿ ಕರೆದ ಪೃಥ್ವಿ ಅಷ್ಟರಲ್ಲೇ ಕೋಣೆಯಿಂದ ಹೊರಬಂದು, ಹಾಂ ಬಂದೆ ಎಂದವಳು ಮುಂದೆ ಬಂದು, ನೀವು ಹೋಗಿ ಮಾವನಿಗೆ ಹೇಳಿ ಬರ್ತೀನಿ ಎಂದು ಗೌಡರಿದ್ದ ಕೋಣೆಗೆ ನಡೆದಳು.
ಅತ್ತೆ, ನೀವು ಸುಮ್ನಿದ್ರೆ ಮುಂದೊಂದು ದಿನ ಇವಳೇ ಯಜಮಾನಿ ಆಗ್ತಾಳೆ ಅಷ್ಟೇ ಎಂದಳು ಸುಗುಣ ಕಾತ್ಯಾಯಿನಿಯವರಿಗೆ ಇನ್ನಷ್ಟು ಉರಿಸುತ್ತ. ಅವಳ ಮಾತು ತಲೆಗೆ ತೆಗೆದುಕೊಂಡ ಕಾತ್ಯಾಯಿನಿಯವರು ಧಾರಿಣಿಯ ಮೇಲೆ ಇನ್ನಷ್ಟು ಕೋಪ ಬೆಳೆಸಿಕೊಂಡರು. ಕಾರ್ ಡ್ರೈವ್ ಮಾಡುತ್ತ ದಾರಿಯುದ್ದಕ್ಕೂ ತನ್ನ ಬಗ್ಗೆ ಹೇಳುತ್ತ ಬರುತ್ತಿದ್ದ ಪೃಥ್ವಿ. ತನ್ನ ಬಾಲ್ಯ, ತಾನು ಆ ಊರಿನಲ್ಲಿ ಮಾಡಿದ ತರಲೆಗಳನ್ನು ಹೇಳುತ್ತ ಸಿಟಿ ತಲುಪಿದವ ದೊಡ್ಡದಾದ ಮೊಬೈಲ್ ಅಂಗಡಿಯ ಮುಂದೆ ಕಾರ್ ನಿಲ್ಲಿಸಿದ. ಇಳಿ ಕೆಳಗೆ ಎಂದ ಅವಳತ್ತ ನೋಡಿ ಎದೆಗಂಟಿದ್ದ ಬೆಲ್ಟ್ ತೆಗೆಯುತ್ತ. ಕಿಟಕಿಯಿಂದಲೇ ಮೊಬೈಲ್ ಅಂಗಡಿ ನೋಡಿದ ಧಾರಿಣಿ ಇಲ್ಲಿಗ್ಯಾಕೆ ಎಂದು ಕೇಳಿದಳು ಅನುಮಾನಿಸಿ. ಗೊತ್ತಾಗುತ್ತೆ ಬಾ ನಿನಗೆ ಎಂದ ಪೃಥ್ವಿ ಕೆಳಗಿಳಿದ. ಅವನ ಜೊತೆಯೇ ಕೆಳಗಿಳಿದು ಅವನ ಹಿಂದೆ ಹೆಜ್ಜೆ ಇಟ್ಟಳು ಧಾರಿಣಿ. ರೀ ಕರೆದಳು ಅವ ಮೊಬೈಲ್ ಅಂಗಡಿಯ ಬಾಗಿಲಿಗೆ ಬಂದಾಗ. ಅವಳ ಧ್ವನಿಗೆ ಹಾಂ ಎಂದವ ತಿರುಗಿದ ಅವಳತ್ತ. ಇಲ್ಲಿಗ್ಯಾಕೆ ಮತ್ತೆ ಕೇಳಿದಳು. ದಿನಸಿ ಖರೀದಿ ಮಾಡೋಕೆ ಎಂದ ಅವಳನ್ನೇ ನೋಡಿ. ಅವನ ಮಾತಿಗೆ ಅವನನ್ನೇ ದಿಟ್ಟಿಸಿತು ಹುಡುಗಿ. ಮತ್ತಿನ್ನೇನು ಧಾರಿಣಿ, ಮೊಬೈಲ್ ಅಂಗಡಿಗೆ ಯಾಕೆ ಬರ್ತಾರೆ, ಮೊಬೈಲ್ ತಗೊಳ್ಳೋದಕ್ಕೆ ತಾನೆ ಎಂದ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಯಾರಿಗೆ? ನಿನ್ನ ಅಜ್ಜಿಗೆ. ನೀನು ಅವ್ರ ಜೊತೆ ಮಾತಾಡಿ ತುಂಬ ದಿನ ಆಯ್ತಲ್ಲ ಅದಕ್ಕೆ. ತಮಾಷೆ ಮಾಡಿದವ ಸುಮ್ಮನೆ ತಲೆ ತಿನ್ಬೇಡ ಬಾ ಎಂದವನೇ ಅವಳ ಕೈ ಹಿಡಿದು ಒಳನಡೆದ. ಅವ ಹಿಡಿದ ಕೈಯನ್ನೇ ನೋಡಿದವಳು ಏನೊಂದೂ ಮಾತನಾಡದೆ ಒಳನಡೆದಳು ಅವನ ಜೊತೆ. ಮೊಬೈಲ್ ತೋರಿಸಿ ಎಂದ ಪೃಥ್ವಿ ನಾಲ್ಕಾರು ಮೊಬೈಲ್ ತೆಗೆಸಿ ಅವಳ ಮುಂದಿಟ್ಟ. ನಿನಗೆ ಯಾವ್ದಿಷ್ಟ ಆಯಿತು ನೋಡು ಎಂದ ಅವಳನ್ನೇ ನೋಡುತ್ತ. ನನಗಿದೆಲ್ಲ ಬೇಡ ಎಂದಳು ಅವನನ್ನೇ ನೋಡುತ್ತ ಸಣ್ಣದಾಗಿ. ಅವಳ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಇದ್ದ ನಾಲ್ಕು ಫೋನಿನಲ್ಲಿ ತನಗಿಷ್ಟವಾದ ಫೋನ್ ತೆಗೆದುಕೊಂಡವ ಇದನ್ನೇ ಕೊಡಿ, ಅದಕ್ಕೆ ಹೊಸ ಸಿಮ್ ಹಾಕ್ಬಿಡಿ ಎಂದ ತಾನೇ ಎಲ್ಲವನ್ನೂ ನಿರ್ಧರಿಸಿ. ಅವಳು ಅಷ್ಟು ಸುಲಭವಾಗಿ ಎಲ್ಲವನ್ನೂ ಬಾಯಿ ಬಿಟ್ಟು ಕೇಳುವವಳಲ್ಲ ಎಂದು ಗೊತ್ತವನಿಗೆ. ಅಷ್ಟಾದರೂ ಅರ್ಥ ಮಾಡಿಕೊಂಡಿದ್ದ ಅವ ಅವಳನ್ನು ಇಷ್ಟು ದಿನದಲ್ಲಿ. ಧಾರಿಣಿ ಏನೂ ಮಾಡಲಾಗದೆ ಸುಮ್ಮನೆ ನಿಂತಳು. ಬಿಲ್ ಕೊಟ್ಟು ಮೊಬೈಲ್ ಹಿಡಿದು ಬಂದು ಕಾರಿನಲ್ಲಿ ಕುಳಿತ ಪೃಥ್ವಿ. ಧಾರಿಣಿ ಕೂಡ ಅವನನ್ನು ಹಿಂಬಾಲಿಸಿ ಬಂದು ಕುಳಿತಳು ಅವನ ಪಕ್ಕದಲ್ಲಿ. ಅವ ಅವಳಿಗೆಂದು ತೆಗೆದುಕೊಂಡಿದ್ದ ಫೋನಿನಲ್ಲಿ ತನ್ನ ನಂಬರ್ ಸೇವ್ ಮಾಡಿ ತಗೋ, ಇದರಲ್ಲಿ ನನ್ನ ನಂಬರ್ ಸೇವ್ ಮಾಡಿದ್ದೀನಿ, ಇನ್ಮೇಲಿಂದ ಈ ಫೋನ್ ನಿನಗೆ ಎಂದ ಅವಳತ್ತ ಮೊಬೈಲ್ ಚಾಚಿ. ನನಗೆ ಮೊಬೈಲ್ ಯಾಕೆ ಬೇಕಿತ್ತು? ನಾನು ಯಾರಿಗೂ ಕಾಲ್ ಮಾಡೋದಿಲ್ಲ. ಕಾಲ್ ಮಾಡೋದಕ್ಕೂ ಯಾರೂ ಇಲ್ಲ ನನಗೆ ಎಂದಳು ಮೊಬೈಲ್ ತೆಗೆದುಕೊಳ್ಳದೆ ಅವನನ್ನೇ ನೋಡುತ್ತಾ. ತನಗೆ ಅವಶ್ಯಕತೆ ಇಲ್ಲ ಎಂಬ ವಾದ ಅವಳದ್ದು. ಧಾರಿಣಿ, ನಿನ್ನ ಫ್ರೆಂಡ್ ಆಗಿ ನಾನು ನಿನಗೆ ಕೊಡ್ತಿರೋ ಗಿಫ್ಟ್ ಇದು, ತಗೋ ಎಂದ ಅವಳನ್ನೇ ನೋಡಿ. ಅವ ಅವನ ಹಠ ಬಿಡದವ. ಅದು ಬೇಡ ಎಂದು ಮತ್ತೆ ರಾಗ ಎಳೆದಳು ಅವನನ್ನೇ ನೋಡುತ್ತಾ ಮುಖ ಕಿವುಚಿ. ನೀನು ತಗೊಳ್ಳದೇ ಇದ್ದರೆ ನನಗೆ ಬೇಜಾರಾಗುತ್ತೆ ನೋಡು. ನನಗೆ ಬೇಜಾರಾದರೆ ನಿನಗೆ ಖುಷಿನಾ? ಕೇಳಿದ ಮತ್ತೆ. ಸುಮ್ಮನಿದ್ದಳು ಮಾತನಾಡದೆ. ನನಗೆ ಬೇಜಾರಾದರೂ ಓಕೆನಾ ನಿನಗೆ? ಸರಿ ಹಾಗಾದರೆ ಎಂದವ ಮೊಬೈಲನ್ನು ಅಲ್ಲೇ ಅವಳ ಪಕ್ಕದಲ್ಲಿಟ್ಟು ಮುನಿಸಿಕೊಂಡು ಕುಳಿತ ಕಿಟಕಿಯಿಂದ ಹೊರಗೆ ನೋಡುತ್ತ. ಅವನ ಊದಿಕೊಂಡ ಮುಖ ನೋಡಿದವಳು ಅಲ್ಲಿಯೇ ಇಟ್ಟಿದ್ದ ಮೊಬೈಲ್ ಹಿಡಿದು ಅವನನ್ನೇ ನೋಡಿ thank you ಎಂದಳು ಚಂದದಿಂದ. ಅವ ಬೇಸರವಾದರೆ ಇವಳಿಗೆ ಅರಿಯಲಾರದ ಸಂಕಟ.
ಆಗ ಅವಳತ್ತ ತಿರುಗಿದವ ನೋ thanks ಎಂದು ನಕ್ಕ. ಅವನ ಖುಷಿ ನೋಡಿ ಮುಗುಳ್ನಕ್ಕಳು ಧಾರಿಣಿ. ಕಾರ್ ಕೀ ತಿರುಗಿಸಿದ ಪೃಥ್ವಿ ನೀನು ಮತ್ತೇನಾದ್ರೂ ತಗೋಬೇಕಾ ಧಾರಿಣಿ? ಏನಾದ್ರೂ ಬೇಕಿದ್ರೆ ಹೇಳು ತಗೊಳ್ಳೋಣ ಎಂದ ರಸ್ತೆ ನೋಡುತ್ತ ಹೊರಟು. ಆ ಥರ ಏನಿಲ್ಲ ತಗೊಳ್ಳೋದು ಎಂದಳು. ಸೀರೆ, ಬಳೆ, ಒಡವೆ ಏನೇ ಬೇಕಾದ್ರೂ ಕೇಳು ನಾನು ಕೊಡಿಸ್ತೀನಿ ಎಂದವನಿಗೆ ಅವಳ ಮೇಲೆ ಕಾಳಜಿ. ಅವಳನ್ನು ಕೇಳಿ ಕೊಡಿಸುವವರು ಯಾರೂ ಇಲ್ಲವಲ್ಲ ಮನೆಯಲ್ಲಿ, ಅದು ಅವನಿಗೆ ಅರ್ಥವಾಗಿತ್ತು. ಏನೂ ಬೇಡ ಎಂದ ಧಾರಿಣಿ ಖುಷಿಯಿಂದ ಅವನನ್ನೇ ನೋಡಿದಳು. ಸರಿ ಹಾಗಾದ್ರೆ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಎಂದ ಅವಳತ್ತ ಒಮ್ಮೆ ನೋಡಿ ಮತ್ತೆ ರಸ್ತೆ ನೋಡುತ್ತ. ಊಟ ಮನೆಗೆ ಹೋಗಿ ಮಾಡೋಣ ಎಂದಳು. ಅವಳಿಗೇನೂ ಹೊಸತಲ್ಲವೇ ಇದೆಲ್ಲ. ಅಲ್ಲದೆ ತನ್ನನ್ನು ಕಂಡರೆ ಉರಿದು ಬೀಳುತ್ತಿದ್ದವ ಈಗ ಇಷ್ಟೊಂದು ಬದಲಾಗಿದ್ದು ನೋಡಿ ಆಶ್ಚರ್ಯ ಅವಳಿಗೆ. ಮನೆಯಲ್ಲಿ ಹೇಳಿ ಬಂದಿಲ್ವಾ ಊಟ ಮಾಡಿ ಮಲ್ಕೊಳ್ಳಿ ಅಂತ, ನಾವು ಊಟ ಮಾಡ್ಕೊಂಡು ಹೋಗೋಣ ಎಂದವ ಒಂದೊಳ್ಳೆ ರೆಸ್ಟೋರೆಂಟಿಗೆ ಕರೆದೊಯ್ದ ಅವಳನ್ನು. ಒಳಹೊಕ್ಕಾಗ ತಾನೇ ಅವಳಿಗೆ ಏನು ಬೇಕೆಂದು ಕೇಳಿ ಊಟಕ್ಕೆ ಆರ್ಡರ್ ಮಾಡಿದ. ಅವನಿಷ್ಟವೇ ತನ್ನಿಷ್ಟ ಎಂದ ಧಾರಿಣಿ ಅವನ ಜೊತೆ ಮಾತನಾಡುತ್ತ ಊಟ ಮುಗಿಸಿದಳು. ಬಿಲ್ ಕೊಟ್ಟು ಹೊರಬಂದ ಪೃಥ್ವಿ ಕಾರ್ ಹತ್ತಿ ಊರಿನ ದಾರಿ ಹಿಡಿದ ಮತ್ತೆ. ಖುಷಿ ಆಯ್ತಾ ಧಾರಿಣಿ ನಿನಗೆ? ಕೇಳಿದವನ ಬಾಯಿಂದ ಅವಳ ಹೆಸರು ಎಷ್ಟು ಚಂದ. ಅವ ಧಾರಿಣಿ ಎಂದು ಕರೆದಾಗಲೆಲ್ಲ ಏನೋ ಪುಳಕ ಅವಳಲ್ಲಿ. ತುಂಬಾ ಖುಷಿ ಆಯಿತು. ನನ್ನ ಜೀವನದಲ್ಲಿ ನಾನು ಪಡೆದಿರೋ ಮೊದಲನೇ ಉಡುಗೊರೆ ಇದು ಎಂದಳು ಕೈಯಲ್ಲಿದ್ದ ಫೋನ್ ನೋಡುತ್ತ. ಅವ ಅವಳ ಖುಷಿ ನೋಡಿ ನಕ್ಕನಷ್ಟೆ. ಮತ್ತೆ ಇಬ್ಬರೂ ಮಾತನಾಡುತ್ತ ಊರಿನ ದಾರಿ ಸಾಗಿಸಿದರು. ಊರಿನ ಬಾಗಿಲು ದಾಟಿ ಒಳಬಂದು ಮನೆಯ ರಸ್ತೆ ಹಿಡಿದಾಗ ದಾಮು ರಸ್ತೆಯ ಮಧ್ಯೆ ನಿಂತಿದ್ದು ಕಂಡಿತು ಪೃಥ್ವಿಗೆ. ವಿಷಯ ಏನೆಂದು ಕೇಳಲು ಕಾರ್ ನಿಲ್ಲಿಸಿದ ಅವನ ಮುಂದೆ. ಯಾಕೋ ಏನಾಯ್ತು, ಇಲ್ಯಾಕೆ ನಿಂತಿದೀಯಾ? ಕೇಳಿದ ಕಾರಿನ ಒಳಗೆ ಕುಳಿತು. ಬೈಕ್ ಯಾಕೋ ಸ್ಟಾರ್ಟ್ ಆಗ್ತಿಲ್ಲ ಅಣ್ಣ, ಅದಕ್ಕೆ ನೋಡ್ತಿದ್ದೆ ಎಂದ ದಾಮು. ಹೌದಾ, ನೋಡ್ತೀನಿ ಇರು ಎಂದ ಪೃಥ್ವಿ ಕಾರಿನಿಂದ ಕೆಳಗಿಳಿದು ಬೈಕಿನತ್ತ ಬಂದ. ಧಾರಿಣಿ ಕೂಡ ಕೆಳಗಿಳಿದು ಅವರತ್ತ ಬಂದಳು. ಪೃಥ್ವಿ ಬೈಕ್ ಸ್ಟಾರ್ಟ್ ಮಾಡಲು ಪ್ರಯತ್ನಿಸುತ್ತಿದ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಭದ್ರಯ್ಯ. ಗಂಡ ಹೆಂಡ್ತಿ ಸವಾರಿ ಏನೋ ಜೋರಾಗಿದೆ ಬೇಕೆಂದೇ ಕೆಣಕಿದ ಪೃಥ್ವಿಯನ್ನು ನೋಡಿ. ಬೈಕ್ ನೋಡುತ್ತಿದ್ದ ಪೃಥ್ವಿ ಅವನ ಧ್ವನಿ ಬಂದತ್ತ ತಿರುಗಿ ನೋಡಿ ಅಲ್ಲೇ ನಿಂತಿದ್ದ ಧಾರಿಣಿಯನ್ನು ನೋಡಿದವ ಧಾರಿಣಿ ಕಾರ್ನಲ್ಲಿ ಕುತ್ಕೋ ನೀನು ಎಂದ. ಯಾಕೆ ನಿನ್ನ ಹೆಂಡ್ತಿನ ನಾನೇನಾದ್ರೂ ಮಾಡಿಬಿಡ್ತೀನಾ ಅಳಿಮಯ್ಯ? ಅಲ್ಲ ಅಲ್ಲ, ಈಗ ನೀನು ನನ್ನ ಅಳಿಮಯ್ಯ ಅಲ್ಲ ಅಲ್ವಾ? ಅಣಕಿಸಿ ಎಂದ ಪೃಥ್ವಿಯನ್ನೇ ಕೆಕ್ಕರಿಸಿ ನೋಡುತ್ತ. ಧಾರಿಣಿ ನೀನು ಒಳ ಕುತ್ಕೋ ಎಂದ ಮತ್ತೆ ಪೃಥ್ವಿ ಅವಳತ್ತ ನೋಡಿ. ಧಾರಿಣಿ ಏನೊಂದೂ ಮಾತನಾಡದೆ ಕಾರಿನತ್ತ ನಡೆದು ಒಳ ಕುಳಿತಳು. ನನ್ನ ಅಳಿಮಯ್ಯ ಆಗೋದಕ್ಕೂ ಯೋಗ್ಯತೆ ಇಲ್ಲ ಬಿಡು ನಿನಗೆ ಎಂದ ಭದ್ರಯ್ಯ ಕೋಪದಿಂದ ಪೃಥ್ವಿಯನ್ನೇ ನೋಡುತ್ತ. ಅವನ ಕೋಪಕ್ಕೆ ಉತ್ತರಿಸದ ಪೃಥ್ವಿ ದಾಮುವಿನತ್ತ ನೋಡಿ ದಾಮು ಬೈಕ್ನ ಲಾಕ್ ಮಾಡು, ನಾನು ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀನಿ, ನಾಳೆ ಬೆಳಗ್ಗೆ ಬಂದು ನೋಡುವಂತೆ ಎಂದ. ಯಾಕೋ ನನ್ನ ಜೊತೆ ಮಾತಾಡೋ ಧೈರ್ಯ ಇಲ್ವಾ ಈಗ? ರೊಚ್ಚಿಗೆದ್ದ ಭದ್ರಯ್ಯ ಕೇಳಿದ. ಪೃಥ್ವಿ ತನ್ನ ಜೊತೆ ಮಾತನಾಡದೆ ಕಡೆಗಣಿಸಿದ್ದು ಅವನಿಗೆ ಇನ್ನೂ ಹೆಚ್ಚು ಕೋಪ ತರಿಸಿತ್ತು.
ನೋಡಿ, ನನಗೆ ನಿಮ್ಮ ಜೊತೆ ಯಾವ ಮಾತೂ ಇಲ್ಲ ಮಾತಾಡೋದಕ್ಕೆ. ಸುಮ್ಮನೆ ಹೋಗಿ ಇಲ್ಲಿಂದ ಎಂದ ಪೃಥ್ವಿ ಸಮಾಧಾನದಿಂದ. ಗೌಡರಿಗೆ ಇದೆಲ್ಲ ಗೊತ್ತಾಗಿ ಮತ್ತೆ ಜಗಳವಾಗುವ ಸಂದರ್ಭ ಬೇಡವಾಗಿತ್ತವನಿಗೆ. ಯಾಕೆ ನನ್ನ ಮಗಳ ಹಿಂದೆ ಸುತ್ತುವಾಗ ಮಾವ ಮಾವ ಅನ್ಕೊಂಡು ನನ್ನ ಹಿಂದೆನೇ ಬರ್ತಿದ್ದೆ, ಆಗ ಎಲ್ಲ ಚೆನ್ನಾಗಿತ್ತಾ? ಕೇಳಿದ ಕೋಪದಿಂದ. ಪೃಥ್ವಿ ಮಾತನಾಡಲಿಲ್ಲ. ನೀನು ನನ್ನ ಮಗಳನ್ನೇನೋ ಬಿಟ್ಟೆ, ಆದರೆ ನಿನ್ನ ನೆರಳು ಇನ್ನೂ ಅವಳ ಮೇಲೆ ಇದೆಯಲ್ಲೋ. ನೀನೇನೋ ನಿನ್ನ ಹೆಂಡತಿ ಜೊತೆ ಸುತ್ತಾಡ್ಕೊಂಡು ಹಾಯಾಗಿದೀಯ, ಆದರೆ ಅವಳು ಮದುವೆನೂ ಆಗದೆ ಒದ್ದಾಡ್ತಿದ್ದಾಳೆ ಅಲ್ಲಿ. ನಿನ್ನೆ ಅವಳನ್ನು ನೋಡೋಕೆ ಬಂದಿದ್ದ ಗಂಡು ನಿನ್ನಿಂದಾನೇ ಅವಳನ್ನು ಬೇಡ ಅಂದ್ಬಿಟ್ಟ. ನನ್ನ ಮಗಳ ಜೀವನಾನೇ ಹಾಳು ಮಾಡಿಬಿಟ್ಟೆ ನೀನು ರೋಷದಿಂದ ಎಂದ ಭದ್ರಯ್ಯ ಪೃಥ್ವಿಯ ಕೊರಳಪಟ್ಟಿ ಹಿಡಿದುಬಿಟ್ಟ ತಕ್ಷಣ. ಎಲ್ಲವನ್ನೂ ಕಾರಿನಲ್ಲೇ ಕುಳಿತು ನೋಡುತ್ತಿದ್ದ ಧಾರಿಣಿ ಅವ ಪೃಥ್ವಿಯ ಕೊರಳಿಗೆ ಕೈ ಹಾಕಿದ್ದು ನೋಡಿ ಹೆದರಿ ಕೆಳಗಿಳಿದು ಬಂದಳು. ದಾಮು ಭದ್ರಯ್ಯನ ಕೈ ಹಿಡಿದ ಬಿಡುವಂತೆ. ಬಿಡಿ ಬಿಡಿ ಎಂದ ಪೃಥ್ವಿ ಭದ್ರಯ್ಯನ ಕೈಹಿಡಿದು ಅವನಿಂದ ತನ್ನ ಕೊರಳು ಬಿಡಿಸಿಕೊಂಡ. ನನ್ನ ಮಗಳ ಜೀವನ ಹಾಳು ಮಾಡಿ ನೀನು ಹೇಗೆ ಖುಷಿಯಾಗಿರ್ತೀಯ ಅಂತ ನೋಡ್ತೀನಿ ಕಣೋ ಪೃಥ್ವಿ ನಾನು. ನನ್ನ ಮಗಳ ಜೀವನ ನರಕ ಮಾಡಿದ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಕೈಬೆರಳು ತೋರಿಸಿ ಎಚ್ಚರಿಸಿದ ಭದ್ರಯ್ಯ ಅಲ್ಲಿ ನಿಲ್ಲದೆ ನಡೆದುಬಿಟ್ಟ. ತನ್ನ ಶರ್ಟ್ ಸರಿಮಾಡಿಕೊಂಡ ಪೃಥ್ವಿ, ನಡೀರಿ ಹೋಗೋಣ ಮನೆಗೆ ಎಂದು ಕಾರ್ ಹತ್ತಿದ. ಭಯದಲ್ಲಿಯೇ ಕಾರ್ ಹತ್ತಿ ಕುಳಿತಳು ಧಾರಿಣಿ. ಹಿಂದೆ ದಾಮು ಕುಳಿತ. ಇದನ್ನ ಮನೆಯಲ್ಲಿ ಯಾರಿಗೂ ಹೇಳಬೇಡಿ, ಮುಖ್ಯವಾಗಿ ಅಪ್ಪನಿಗೆ ಎಂದ ಪೃಥ್ವಿ ಕಾರ್ ಸ್ಟಾರ್ಟ್ ಮಾಡಿ ಮೊದಲು ದಾಮುವನ್ನು ಮನೆಗೆ ತಲುಪಿಸಿ ತಾನು ಮನೆಗೆ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.